ಪಂದ್ಯದ ವೇಳೆ ನಡೆಯಿತು ದೊಡ್ಡ ಜಗಳ. RCB ಗೆಲುವಿಗೆ ಅಂಪೈರ್ ಕಾರಣನ? ಈ ಒಂದು ವಿಕೆಟು ತುಂಬ ಇಂಪಾರ್ಟೆಂಟ್ ಆಗಿತ್ತು ಗುರು. ಅಂಪೈರು ಆ್ಯಕ್ಚುಲಿ ರಾಂಗ್ ಡಿಸಿಷನ್ನ ಕೊಟ್ಟಿದ್ರು, ಆದರೆ DRS ತೊಗೊಳೋದು ತಡವಾಯಿತು, ಟೈಮು ರನ್ ಆಯಿತು, RCB ತಂಡಕ್ಕೆ ಅದು ಲಾಭವಾಯಿತು. ಏನಾಯಿತು ನಿಮಗೆ ಗೊತ್ತಾ? ಸೂಪರಾಗಿ ಬೌಲಿಂಗ್ ಮಾಡಿದ್ದು ಲುಂಗಿ ಎನ್ಗಿಡಿ ಅವರು ಒಂದು ವಿಕೆಟ್ನ ಕೂಡ ಪಡಿತಾರೆ. ಆ್ಯಕ್ಚುಲಿ ಅದು not out, umpire ಔಟ್ನ ಕೊಡ್ತಾರೆ. CSK ತಂಡ ರನ್ ಓಡೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ, DRSನ ಲೇಟಾಗಿ ತಗೊತಾರೆ, ಟೈಮ್ ಆಗೋಗ್ಬಿಟ್ಟಿರುತ್ತೆ. ಅಂಪೈರ್ ಮುಂಚೆನೆ ಔಟ್ ಕೊಟ್ಟಿರೋದ್ರಿಂದ ಇದು ಔಟ್ ಆಗಿ ಉಳಿಯುತ್ತೆ ಗುರು. RCB ತಂಡಕ್ಕೆ ಇದು ಲಾಭವಾಗುತ್ತೆ. RCB ತಂಡ ಅಲ್ಲಿಂದ ಮ್ಯಾಚ್ನ ಗೆಲ್ತಾರೆ. ಕೊನೆಯ 6 ಬಾಲ್ಗೆ 14 ರನ್ ಬೇಕಾಗಿರುತ್ತೆ. RCB ತಂಡ ಸೂಪರಾಗಿ ಬೌಲಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾರೆ. MS ಧೋನಿನ ಔಟ್ ಮಾಡ್ತಾರೆ. ಮ್ಯಾಚು ಕೊನೆಯ ಬಾಲ್ ಗಂಟ ಹೋಗುತ್ತೆ. 1 ಬಾಲ್ 4 ರನ್ನು, ಅಲ್ಲಿಂದ RCB ತಂಡ ಗೆಲ್ಲುತ್ತೆ. ಯಶ್ ದಯಾಳ್ ಸೂಪರ್ ಬೌಲಿಂಗ್, ಪಂದ್ಯದಲ್ಲಿ ಚೆನ್ನಾಗಾಡಿದ್ದು ಲುಂಗಿ ಎನ್ಗಿಡಿ ಅವರ ಬೌಲಿಂಗ್, ರೋಮಿಯೋ ಶೆಪರ್ಡ್ ಅವರ ಬ್ಯಾಟಿಂಗ್. RCB ತಂಡ ಗೆದ್ದುಕೊಂಡು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ ಗುರು. ಬೆಂಕಿ ಬೆಂಕಿ ಬೆಂಕಿ, ಬಿರುಗಾಳಿ ಎಲ್ಲ ಕೂಡ ಒಟ್ಟಿಗೆ ಬಂತು. ಈ ವಿಡಿಯೋನ ಎಲ್ಲ RCB ಅಭಿಮಾನಿಗಳಿಗೆ ಶೇರ್ ಮಾಡಿ. ನೀವು RCB ಅಭಿಮಾನಿ ಆದರೆ ನಮ್ಮ ಪೇಜ್ನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಪಂದ್ಯದ ವೇಳೆ ಜಗಳ, ಜಗಳದಿಂದ RCB ತಂಡಕ್ಕೆ ಲಾಭ, ಅಂಪೈರ್ನಿಂದ ನಮಗೆ ಗೆಲುವು.